ಮೀಟಿಂಗ್ ಬಳಿಕ power sharing ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳಿಗೆ ಬ್ರೇಕ್ ಬಿದ್ದಿದೆ ನಿಜ. ಆದರೆ ಬ್ರೇಕ್ಫಾಸ್ಟ್ ಈಗ ಇದೆಯಲ್ಲ, ಆ ವಿಚಾರ high command ನಲ್ಲಿ ಮಾತ್ರ ಬಹಳ ಗರಂ ಆಗಿ ಚರ್ಚೆ ಆಗ್ತಾ ಇದೆ. high command ಅಂಗಳದಲ್ಲಿ power sharing ವಿಚಾರ ಸದ್ದು ಮಾಡ್ತಾ ಇದೆ. high command ತೀರ್ಮಾನದತ್ತ ಡಿ ಸಿ ಎಂ ಕಾಯ್ತಾ ಇದ್ದಾರೆ. ದೆಹಲಿಯತ್ತ ಮುಖ ಮಾಡಿ ಕುಳಿತಿದ್ದಾರೆ. ಯಾವ ಸಂದೇಶ ಬರುತ್ತೆ, ಫೋನ್ ಬರ್ಬೋದಾ, ಕರೆದು ಮಾತನಾಡ್ಬೋದಾ, ಫೋನ್ ಬರ್ಲಿಲ್ವಲ್ಲ ಇನ್ನು ಅಂತ ಹೇಳಿ ದೆಹಲಿಯ ಕರೆಗಾಗಿ D C M D K Shivakumar ಹಾತೊರಿತಿದ್ದಾರೆ. ಆದರೆ ಸದ್ಯ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಕಲಾಪಗಳಲ್ಲಿ ಸಿಎಂ ಹಾಗೂ ಡಿ ಸಿ ಎಂ ಭಾಗಿಯಾಗ್ತಾ ಇದ್ದಾರೆ. ಕೆಂಗಲ್ ಹನುಮಂತಯ್ಯ ಅವರ ಪುಣ್ಯತಿಥಿ ಕಾರ್ಯಕ್ರಮದಲ್ಲಿ, ಜೊತೆಗೆ ಯುವಜನ ಮತ್ತು ಕ್ರೀಡಾ ಇಲಾಖೆಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಎದುರುಗೊಂಡಿದ್ದಾರೆ. ಇಬ್ಬರೂ ಕೂಡ ಪರಸ್ಪರ ಭಾಗಿಯಾಗಿದ್ದಾರೆ. ಯಾವುದೇ ರೀತಿಯ ಅವರಿಬ್ಬರ ಮಧ್ಯೆ ವ್ಯತ್ಯಾಸಗಳಿದ್ದಾವೆ ಅನ್ನೋದನ್ನು ಕೂಡ ಎಲ್ಲಿಯೂ ತೋರಿಸದಂತೆ ಇಬ್ಬರು ಸಹಜವಾದ ರೀತಿಯಲ್ಲೇ ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಒಬ್ಬರು ಗೈರಾದರೂ ಕೂಡ ಅನೇಕ ರೀತಿಯ ಅರ್ಥಗಳನ್ನು ಕಲ್ಪಿಸಬೇಕಾದಂಥ ಸನ್ನಿವೇಶ ಉದ್ಭವ ಆಗತ್ತೆ. ಹೀಗಾಗಿ high command ಬುಲಾವ್ ಕೊಡೋವರೆಗೂ, high command ನಿರ್ಧಾರವನ್ನು ತೆಗೆದುಕೊಳ್ಳೋವರೆಗೂ ಸಹಜವಾಗಿರ್ಬೇಕು ನೀವಿಬ್ರು ಅಂತ ಹೇಳಿದ್ದಾರಲ್ಲ, ಅದೇ ರೀತಿ.